ಹಾಯ್, ಎಲ್ಲರಿಗೂ ನಮಸ್ತೆ. KAVYASANTOSH YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದೀಪಾವಳಿ ಹಬ್ಬ ಬಂದ ತಕ್ಷಣ ಎಲ್ಲರಿಗೂ ಖುಷಿ. ಯಾಕೆಂದರೆ ಹೊಸ ಬಟ್ಟೆ ತೊಗೋಬೋದು, ಪಟಾಕಿ ಹೊಡೆಯೋದು ಅಂತ ಎಲ್ಲ ಮಕ್ಕಳಿಗೂ ದೊಡ್ಡವ್ರಿಗೆಲ್ಲ ಖುಷಿ ಅಲ್ವಾ? ಅದಕ್ಕೋಸ್ಕರ ನಾವು ಇವತ್ತು ಬಟ್ಟೆ ತರೋಣ ಅಂತ ನಮ್ಮ ಶಿವಮೊಗ್ಗದಲ್ಲಿರುವಂಥ ಸಿಟಿ ಮಾಲಿಗೆ ಹೋಗಿದ್ದೀವಿ. ಇದು ನಾವೀಗ ಸಿಟಿ ಮಾಲ್ ಒಳಗಡೆ ಇದ್ದೀವಿ. ಇದು ಟ್ರೆಂಡ್ಸು. ಈ ಟ್ರೆಂಡ್ಸಲ್ಲಿ ಯಾವಾಗಲೂ ನಾನು ಬಟ್ಟೆ ತೊಗೊಳ್ತೀನಿ. ನಾನು ಸಿಂಪಲ್ಲಾಗಿರುವಂಥ ಬಟ್ಟೆ ತೊಗೊತೀನಿ, ಜಾಸ್ತಿ ವರ್ಕ್ ಇರೋವಂಥವು ಯೂಸ್ ಮಾಡಲ್ಲ ನಾನು. ಇಲ್ಲಿ ಆರವ್ ಬಟ್ಟೆ ಸೆಲೆಕ್ಷನ್ ಮಾಡ್ತಾಯಿದ್ದೀವಿ. ಅವನಿಗೆ ಇದು ಇಷ್ಟ ಆಗಿತ್ತು, ಸ್ಪೈಡರ್ ಮ್ಯಾನ್ ಇದೆಲ್ಲ, ಅದಕ್ಕೋಸ್ಕರ ಅದಿಂಗೆ ಇಷ್ಟ ಆಯಿತು. ನಾನು ಈ ಟೀ ಶರ್ಟ್ ನೋಡ್ತಾಯಿದ್ದೆ. ಆರು ಆಮೇಲೆ ಅಲ್ಲಿ ಗೊಂಬೆಗಳಿದ್ವು, ಆ ಗೊಂಬೆಗಳ ಜೊತೆ ಆಟ ಆಡ್ತಿದ್ದ. ನಾನು ಕೆಲವೊಂದು ಕುರ್ತಾ ಎಲ್ಲ ನೋಡಿದೆ, ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಆಮೇಲೆ ಮ್ಯಾಕ್ಸ್ ಇದೆ ಅಲ್ಲೇ, ಆ ಮ್ಯಾಕ್ಸಿಗೆ ಹೋದ್ವಿ. ಆ ಮ್ಯಾಕ್ಸಲ್ಲಿ ಕಲೆಕ್ಷನ್ ಎಲ್ಲ ಭಾಳ ಚೆನ್ನಾಗಿದ್ವು ಮಕ್ಕಳದ್ದು ಬಟ್ಟೆ ಎಲ್ಲ. ನಾನು ಆರೋಗ್ಯ ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡ್ತಾಯಿದ್ವಿ. ನೋಡಿರಿ, ಕಲೆಕ್ಷನ್ ಎಲ್ಲ ಇದಾವೆ ಮಕ್ಕಳದ್ದು, ಚೆನ್ನಾಗಿದ್ದಾವೆ. ಫೈನಲಿ ಅವನಿಗೆ black T shirt first select ಮಾಡಿದ್ವಿ, ಅದೇ ಚೆನ್ನಾಗಿತ್ತು. ಆದರೆ ಅವನಿಗೆ ಲೂಸ್ ಆಗ್ತಾಯಿತ್ತು, ಅದಕ್ಕೆ ಅದು ಬೇಡ ಅಂತೇಳಿ ಈ ಶರ್ಟ್ ನಾವು ಸೆಲೆಕ್ಟ್ ಮಾಡಿದ್ವಿ. ಅದು ಚೆನ್ನಾಗಿ ಕಾಣ್ತಾಯಿತ್ತು ಅವನಿಗೆ, ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಆಮೇಲೆ ನಾನು ಬಟ್ಟೆ ಬೇಕಾಗಿತ್ತಲ್ಲ, ನಾನು ಡ್ರೆಸ್ ಎಲ್ಲ ಹುಡುಕ್ತಾ ಇದ್ದೀನಿ. ಡ್ರೆಸ್ ಹುಡುಕ್ತಾ ಇದ್ದೀನಿ. ಕೊನೆಗೆ ಪಿಂಕ್ ಒಂದು ಸಿಕ್ತು, ಇಷ್ಟ ಆಯ್ತು ಅದು. ಅದು ಒಂದು ಸೆಲೆಕ್ಟ್ ಮಾಡ್ಕೊಂಡೆ. ಆಮೇಲೆ ಇನ್ನೊಂದು ಜೊತೆ ತೊಗೊಳ್ಳೋಣ ಅಂತಂದೇಳಿ ಇನ್ನೂ ಬೇರೆ ಇದೆಲ್ಲ ಹುಡುಕ್ತಾ ಇದ್ದೀನಿ. ನಾನು ಬಟ್ಟೆ ಹುಡುಕ್ತಾ ಇದ್ದರೆ ಆರವ್ ಇಲ್ಲಿ ಸ್ಪೈಡರ್ ಮ್ಯಾನು ಲಂಚ್ ಬಾಕ್ಸು ಮತ್ತು ನೀರು ಬಾಟ್ಲು ಬೇಕು ಅಂತಂದೇಳಿ ಅವನು ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ನೋಡಿ, ಬಟ್ಟೆ ಚೆನ್ನಾಗಿದ್ದಾವೆ ಕಲೆಕ್ಷನ್ ಎಲ್ಲ. ನಾನು ಇದನ್ನು ನೋಡ್ತಾ ಇದ್ದೆ, ಬಟ್ಟೆಗಳೆಲ್ಲ ನೋಡ್ತಾನೇ ಇದ್ದೀನಿ. ಫೈನಲ್ ಇದೊಂದು ನಾನು ಸೆಲೆಕ್ಟ್ ಮಾಡಿಕೊಂಡೆ, ಇನ್ನೊಂದು ಜೊತೆನೂ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಎರಡು ಜೊತೆ ಬಟ್ಟೆ ತೊಗೊಂಡೆ. ಮತ್ತೆ ಆರವ್ ಅಲ್ಲಿಗೆ ಹೋದ, ಮತ್ತೆ ನನಗೆ ಇದು ಬೇಕು ಅಂತಂದೇಳಿ ಲಂಚ್ ಬಾಕ್ಸ್ ಇಟ್ಕೊಂಡು ಆಟ ಆಡ್ತಿದ್ದಾನೆ. ಈ ದೀಪಾವಳಿ ಅಂದ ತಕ್ಷಣ ಹೊಸ ಬಟ್ಟೆ ತೊಗೋಬೇಕಂತ ಎಲ್ಲರಿಗೂ ಆಸೆ ಇರುತ್ತಲ್ಲ, ಅದಕ್ಕೋಸ್ಕರ ನಾವು ಸಹ ದೀಪಾವಳಿಗೆ ಶಾಪಿಂಗ್ ಮಾಡೋಕ್ಕೆ ಮಾಲಿಗೆ ಹೋಗಿದ್ವಿ. ನೋಡಿರಿ, ಬಟ್ಟೆನೆಲ್ಲ ನೋಡ್ತಾನೇ ಇದ್ದೀನಿ ನಾನು. ಆಮೇಲೆ ಅವನಿಗೆ ಆರವ್ ಶೂ ತಗೊಳ್ಳೋಣ ಅಂತಂದೇಳಿ ಅವನಿಗೆ ಒಂದು ಜೊತೆ ಶೂ ನೋಡ್ತಾ ಇದ್ದೀನಿ. ಆಮೇಲೆ ನಮ್ಮಮ್ಮಗೆ ಒಂದು ಜೊತೆ ಒಂದು ಸೀರೆ ತೊಗೋಬೇಕಾಗಿತ್ತು, ಅದಕ್ಕೋಸ್ಕರ PRSಗೆ ಹೋಗಿದ್ವಿ. ಅಲ್ಲಿ ಸೀರೆ ಕಲೆಕ್ಷನ್ ಚೆನ್ನಾಗಿರುತ್ತೆ, ನಾವು ಯಾವಾಗಲೂ ಸೀರೆ ಅಲ್ಲೇ ತೊಗೊಳ್ಳೋದು. ಸೀರೆ ನಾನಿದು ಬ್ಲೂ ಕಲರ್ನೇ ಸೆಲೆಕ್ಟ್ ಮಾಡಿದ್ದೀನಿ, ಮತ್ತು ನೋಡೋಣ ಯಾವ್ದಾದ್ರು ಚೆನ್ನಾಗಿರುತ್ತೇನೋ ಅಂತ ಆ ಸೀರೆ ತಗೊಂಡು ಮನೆ ಕಡೆ ಹೋಗ್ತಾ ಇದ್ದೀವಿ. ಇದು PRS. Thank you so.
ಹಾಂ, ಸರಿ ಸರ್, ಆಯ್ತು ಆಯ್ತು, ಓಕೆ, thanks.